The karnataka ಪೆವಿಲಿಯನ್ನಲ್ಲಿ ನಾವೀಗ ಈ ಒಂದು ಫೈಲೋ ಕಂಪನಿಯ ಕೈರೋ ಎಂಬ ಕೃಷಿ ಸಂಬಂಧಿತ ಉತ್ಪನ್ನವನ್ನು ನೋಡ್ತಾ ಇದ್ದೇವೆ. ಈ ಒಂದು ಉತ್ಪನ್ನದಿಂದ, ಈ ಒಂದು ಈ ಪ್ರಾಡಕ್ಟ್ನಿಂದ ಏನೆಲ್ಲ ಪ್ರಯೋಜನಗಳು ರೈತರಿಗಾಗ್ತವೆ, ಅದೇ ರೀತಿಯಾಗಿ ರೈತರು ಯಾವ ರೀತಿಯಾಗಿ ಇದನ್ನು ಉಪಯೋಗ ಮಾಡಿಕೊಳ್ಬೋದು ಎಂಬುದನ್ನು ಇಲ್ಲಿನ ಅವರು ಆ ಕಂಪನಿಯವರಿಂದನೇ ಕೇಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್. ನನ್ನ ಹೆಸರು ಡಾಕ್ಟರ್ ಜಯರಾಮ್ ಅಂತ.
Okay
ನಾನು ಈ ಕಂಪನಿಯಲ್ಲಿ ಕೀಟಶಾಸ್ತ್ರಜ್ಞಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ
ಸೊ ಇದು ಬಂದು ನಿಮಗೆ ಆಟೋಮ್ಯಾಟಿಕ್ ವೆದರ್ ಸ್ಟೇಷನ್ ಅಂತ, ಕೈರೋ ಅಂತ ಅದಕ್ಕೆ ಹೆಸರಿರೋದು.
ಓಕೆ okay ಓಕೆ
ಇದು ಬಂದು ನೀರು ಅಂತ. ಸೊ ಇದರಲ್ಲಿ ನಿಮಗೆ ಯಾವುದೇ ಒಂದು ಬೆಳೆಯಲ್ಲಿ ಇದನ್ನು ಅಳವಡಿಸಿದಾಗ ಆ ಒಂದು ಬೆಳೆಗೆ ಬೇಕಾಗಿರುವಂಥ ನೀರಾವರಿ ನಿರ್ವಹಣೆ, ಗೊಬ್ಬರ ನಿರ್ವಹಣೆ ಮತ್ತು ಕೀಟ ಮತ್ತು ರೋಗಗಳ ಮುನ್ಸೂಚನೆ, ಅದಾದಮೇಲೆ ಮುಂದಿನ ಹದಿನಾಲ್ಕು ದಿನದ ವೆದರ್ ಪ್ಯಾರಾಮೀಟರ್ಸ್ ಮತ್ತು ಹವಾಮಾನ ಮುನ್ಸೂಚನೆ ಕೂಡ ಕೂಡ ಅದು ಕೊಡುತ್ತೆ ಸರ್.
okay okay ಓಕೆ ಓಕೆ ಅಂದರೆ ಇದನ್ನು ರೈತರು ಯಾವ ರೀತಿಯಾಗಿ ಬಳಕೆ ಮಾಡಿಕೊಳ್ಬೋದು ಅಂಥೇಳಿ, ಅಂದರೆ ಯಾವ ರೀತಿಯಾಗಿ ಇದನ್ನು ಇದನ್ನು ಇನ್ಸ್ಟಾಲ್ ಮಾಡೋದು ಹೇಗೆ, ಯಾವ ರೀತಿ ಇರ್ತದೆ?
ಸರ್, ಇದನ್ನು ಇನ್ಸ್ಟಾಲ್ ಮಾಡೋದು ಒಂದು ಸೆಲ್ಫ್ ಇನ್ಸ್ಟಾಲಬಲ್ ಇದೆ, but ಆದ್ರೂ ನಾವು ನಮ್ಮ ಕಡೆಯಿಂದ ಇಂಜಿನಿಯರ್ಸ್ ಇನ್ಸ್ಟಾಲ್ ಮಾಡೋ ಟೈಮಲ್ಲಿ ಆ ಒಂದು ತೋಟಕ್ಕೆ ಫಸ್ಟ್ ವಿಸಿಟ್ ಮಾಡ್ತಾರೆ.
Okay
ಎಷ್ಟು ಎಕರೆ ಜ ಜಮೀನಿದೆ ಅನ್ನೋದನ್ನು ಕಂಪ್ಲೀಟಾಗಿ ಚೆಕ್ ಮಾಡ್ತಾರೆ.
ಓಕೆ
ಆಮೇಲೆ ಅದಾದ ನಂತರ ಮಣ್ಣಿನ ಫಿಸಿಕಲ್ ಪ್ರಾಪರ್ಟೀಸ್, ಮಣ್ಣು ಯಾವ ರೀತಿಯಾದ ಮಣ್ಣಿದೆ ಅಂತ ಅನ್ನೋದನ್ನು ಚೆಕ್ ಮಾಡ್ತಾರೆ.
ಓಕೆ
ಸೊ ಅದಾದ ನಂತರ ಆ ಒಂದು ಲೊಕೇಶನ್ಗೆ ಎಷ್ಟು ಡಿವೈಸ್ ಬೇಕಾಗುತ್ತೆ, ಮಣ್ಣೇನಾದ್ರು ಚೇಂಜಸ್ ಇದೆಯಾ ಅನ್ನೋದನ್ನು ಚೆಕ್ ಮಾಡಿ ಆ ಡಿವೈಸ್ನ ಅವರಿಗೆ ರೆಕಮೆಂಡ್ ಮಾಡಿಬಿಟ್ಟು ಅದಾದ ನಂತರ ಅದನ್ನು ಇನ್ಸ್ಟಾಲ್ ಮಾಡ್ತಾರೆ ಸರ್.
okay okay okay
install ಮಾಡೋ ಟೈಮಲ್ಲಿ ಆ ಬೇರೆ ಬೇರೆ ಬೆಳೆಗಳಿಗೆ ಆ ಸಾಯಿಲ್ ಮಾಯ್ಶ್ಚರ್ ಸೆನ್ಸರು ಬೇರೆ ಬೇರೆ ಡೆಪ್ತಲ್ಲಿ ಹೋಗುತ್ತೆ.
ಓಕೆ ಓಕೆ
ಸೊ ಒಂದೊಂದು ಬೆಳೆಗೆ ಒಂದೊಂದು ರೀತಿಯಾದ ಡೆಪ್ತ್ ಇರುತ್ತೆ. ಯಾಕೆ ಅಂತ ಅಂದರೆ ಅಲ್ಲಿ ತಾಯಿ ಬೇರು ಮತ್ತು ತಂತಿ ಬೇರು ಬೇರೆ ಬೇರೆ ಡೆಪ್ತಲ್ಲಿ ಇರುತ್ತೆ.
ಓಕೆ
ಸೊ ಆ ಒಂದು ಡೆಪ್ತಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿ ನಂತರ ಈ ಒಂದು ಡಿವೈಸ್ನ ಮೌಂಟ್ ಮಾಡ್ತಾರೆ. ಆ ಬೆಳೆಯಿಂದ ಒಂದು ನಾಲ್ಕೈದು ಅಡಿ ಮೇಲೆ ಹೈಟಲ್ಲಿ ಇರುತ್ತೆ,
okay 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 ಅಂದರೆ ಅದು ಬೆಳೆಗಿಂತನೂ ಎತ್ತರದಲ್ಲೇ ಇರ್ತದೆ ಇದು. ಓಕೆ
ಎತ್ತರದಲ್ಲೇ ಇರುತ್ತೆ. ಸೊ ಆವಾಗ ನಮಗೆ ಈ ಒಂದು ಹನ್ನೆರಡು ವೆದರ್ ಪ್ಯಾರಾಮೀಟರ್ಸ್ ಏನಿದೆ ಅದು ನಮಗೆ ಕರೆಕ್ಟಾಗಿ ಇದರಲ್ಲಿ ಗೊತ್ತಾಗುತ್ತೆ
ಓಕೆ ಓಕೆ ಅಂದರೆ ಈ ಇದನ್ನು ಬಳಕೆ ಮಾಡೋದ್ರಿಂದ ರೈತರಿಗೆ ಆಗುವಂಥ ಉಪಯೋಗಗಳೇನು?
ಸರ್. ಬಳಕೆ ಮಾಡೋದ್ರಿಂದ ಒಂದು ನಿಖರವಾದ ನೀರಾವರಿ.
ಹ್ಞೂ
ಫಸ್ಟು ಈಗ ನೀರು ಸ್ವಲ್ಪ ಜನ ಡ್ರಿಪ್ಪಲ್ಲಿ ಕೊಡ್ತಾರೆ, ಸ್ವಲ್ಪ ಜನ ಸ್ಪ್ರಿಂಕ್ಲರ್ ಹಾಕ್ತಾರೆ, ಸ್ವಲ್ಪ ಜನ ಹಾಯಿ ನೀರು ಮಾಡ್ತಾರೆ. ಸೊ ಡ್ರಿಪ್ ಸ್ಪ್ರಿಂಕ್ಲರ್ ಮಾಡೋರಿಗೆ ಇದು ಒಂಥರ ವರದಾನ ಅಂತಲೇ ಹೇಳ್ಬೋದು.
ಓಕೆ ಹೌದು ಓಕೆ
ಏಕೆ ಅಂತ ಅಂದರೆ ಆ ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ ನಾವು ಬೇರೆ ಹತ್ರ ಹಾಕೋದ್ರಿಂದ ಅದರಲ್ಲಿ ನಮಗೆ ಗಿಡಕ್ಕೆ ಆ ಒಂದು ಸುತ್ತಮುತ್ತ ರೈಸೋಸ್ಪಿಯರ್ ಏರಿಯಾದಲ್ಲಿ ಎಷ್ಟು ನೀರು ಬೇಕು ಅಷ್ಟನ್ನು ಅದು ಆಪ್ಟಿಮಮ್ ಆಗಿ ನೋಡ್ಬಿಟ್ಟು ಆ ಮೊಬೈಲ್ ಆ್ಯಪ್ನಲ್ಲಿ ತಿಳಿಸುತ್ತೆ ಸರ್.
ಓಕೆ ಓಕೆ ಓಕೆ
ಆ ಮೊಬೈಲ್ ಆ್ಯಪ್ನಲ್ಲಿ ಅದು ಮೂರು ಬಣ್ಣದಲ್ಲಿ ರೈತರಿಗೆ ಈಸಿ ಆಗಲಿ ಅಂತ ಮೂರು ಬಣ್ಣದಲ್ಲಿ ಮಾಡಿದ್ದೀವಿ, ಹಸಿರು, ಹಳದಿ, ಕೆಂಪು. ಹಸಿರು ಬಣ್ಣದಲ್ಲಿ ಇತ್ತು ಅಂತ ಅಂದರೆ ಅಲ್ಲಿ ಆಪ್ಟಿಮಮ್ ಮಾಯ್ಶ್ಚರ್ ಇದೆ ಅಂತ, ಹಳದಿ ಬಣ್ಣಕ್ಕೆ ಅಂತ ಅಂದರೆ ಆ ಒಂದು ನೀರು ಖಾಲಿ ಆಗ ಖಾಲಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ, ನೀರಾವರಿ ಮಾಡಿ ಅಂತ.
ಮತ್ತೆ
ಕೆಂಪು ಬಣ್ಣಕ್ಕೆ ಹೋಯ್ತು ಅಂತ ಅಂದರೆ ನೀರು ಖಾಲಿ ಆಗಿದೆ, ಅಲ್ಲಿ ಒಣಗುವಂಥ ಸ್ಟೇಜ್ ಬಂದಿದೆ ಅಂತ. ಸೊ ಒಂದು ನೀರಾವರಿ ಆಯಿತು. ಅದಾದ ನಂತರ ಬೆಳೆಗಳ ಹಂತಗಳು, ಸೊ ಎಲ್ಲ ಬೆಳೆಗಳಲ್ಲೂ ಬೇರೆ ಬೇರೆ ಒಂದು ಕ್ರಿಟಿಕಲ್ ಸ್ಟೇಜಸ್ ಅಂದರೆ ಬೆಳೆ ಹಂತಗಳಿರುತ್ತೆ. ಆ ಹಂತಕ್ಕೆ ಅನುಗುಣವಾಗಿ ಆ ಒಂದು ಗೊಬ್ಬರ ನಿರ್ವಹಣೆ, ಯಾವ ಗೊಬ್ಬರನ ಯಾವ ರೀತಿಯಾಗಿ ಕೊಡಬೇಕು, ಮಣ್ಣಿಗೆ ಕೊಡಬೇಕಾ, ಡ್ರಿಪ್ಪಲ್ಲಿ ಕೊಡಬೇಕಾ, ಇಲ್ಲ ಸ್ಪ್ರೇ ಮಾಡಬೇಕಾ, ಸೊ ಯಾವ ಮೈಕ್ರೋನ್ಯೂಟ್ರಿಯೆಂಟ್ ಯಾವ ಹಂತದಲ್ಲಿ ಕೊಡಬೇಕು, ಸೊ ಅದರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದನ್ನು ಹಂತವಾರು ಗೊಬ್ಬರ ನಿರ್ವಹಣೆ ಬಂದು ಬರುತ್ತೆ.
Okay
ಅದಾದ ನಂತರ ರೋಗ ಮತ್ತು ಕೀಟಗಳು. ಈಗ ಯಾವುದೇ ಒಂದು ಬೆಳೆ, ಈಗ ದ್ರಾಕ್ಷಿ ತಗೊಂಡ್ರೆ ಅದರಲ್ಲಿ ನಮಗೆ ಇಂಪಾರ್ಟೆಂಟ್ ರೋಗ ಬಂದ್ಬಿಟ್ಟು ಡೌನಿ ಮಿಲ್ಡ್ಯೂ. ಡೌನಿ ಮಿಲ್ಡ್ಯೂನ ನಾವು ಯಾವ ರೀತಿ ಐಡೆಂಟಿಫೈ ಮಾಡೋದು? ಸೊ ಅದನ್ನು ಬರೋಕ್ಕಿಂತ ಮುಂಚೆನೇ ನಾವು ಅದರ ಒಂದು ಲೈಫ್ ಸೈಕಲ್, downy ಮಿಲ್ಡ್ಯೂನ life cycle behaviour ಮತ್ತು ಅದಕ್ಕೆ ಬೇಕಾಗಿರೋವಂಥ ಎನ್ವಿರಾನ್ಮೆಂಟ್, so ಅದನ್ನು ನಮಗೆ ಈ ಒಂದು ಹವಾಮಾನ ಮುನ್ಸೂಚನೆ ಪ್ಯಾ ಸೆನ್ಸರ್ಸ್ ಏನಿದೆ ಅದು ಹವಾಮಾನಗಳನ್ನ ಕೊಡುತ್ತೆ.
okay okay okay
ಮತ್ತು ಅದ್ರದ್ದು ಲೈಫ್ ಸೈಕಲ್ನ ನಾವು ಆಲ್ರೆಡಿ ಓದಿ ತಿಳ್ಕೊಂಡಿರ್ತೀವಿ. ಅದೆರಡನ್ನ ನಾವು ಸೇರಿ ಒಂದು A I based model ready ಮಾಡ್ತೀವಿ.
okay
ಆ ಮಾಡೆಲ್ ಪ್ರಕಾರ ಅದು ಫಾರ್ಮರ್ಗೆ ಅದ್ರ ಲೈಫ್ ಸೈಕಲ್ ಎಷ್ಟು ದಿನದಲ್ಲಿ ಬರ್ಬೋದು ಅನ್ನೋದನ್ನು ಮುಂಚೆನೇ ಅದು ಕರೆಕ್ಟಾಗಿ ತಿಳಿಸುತ್ತೆ.
okay
so ಆ ಟೈಮಲ್ಲಿ ಆ ಫಾರ್ಮರ್ ಅದನ್ನು ಆ ಸ್ಪ್ರೇನ, ಪ್ರಿವೆಂಟಿವ್ ಸ್ಪ್ರೇನ ತಗೊಂಡ್ರೆ ಅದು ಏನು ಅದು ಅಲರ್ಟ್ ಕೊಟ್ಟಾಗ ಸೊ ಆ ಒಂದು ರೋಗ ಅನ್ನೋದು ಒಳಗೆ ಬರಲ್ಲ. ಬಂದ್ರೂ ಆ ಸ್ಪ್ರೇ ಮಾಡಿರೋ ಜಾಗದಲ್ಲಿ ಕುತ್ಕೊಂಡಾಗ ಸೊ ಆ ಒಂದು ರೋಗ ಹರಡೋಕ್ಕೆ ಇದಾಗಲ್ಲ, ಹರಡೋಕ್ಕಿಂತ ಮುಂಚೆನೇ ಅದು ಸತ್ತೋಗುತ್ತೆ.
okay
ಅದಾದ ನಂತರ ಇನ್ನೂ ಎರಡು ಸೆನ್ಸರ್ಗಳಿದೆ, ಡೆಲ್ಟಾ ಟಿ ಅಂತ.
okay
ಆ ಡೆಲ್ಟಾ ಟಿ ಏನು ಮಾಡುತ್ತೆ, ಯಾವ ಟೈಮಲ್ಲಿ ನಾವು ಸ್ಪ್ರೇ ಮಾಡಿದ್ರೆ ಉತ್ತಮ, ಸೊ ಯಾವ ಟೈಮಲ್ಲಿ ಗಾಳಿ ಸ್ಪೀಡ್ ಇರಲ್ಲ, ಯಾವ ಟೈಮಲ್ಲಿ ಬಿಸಿಲು ಜಾಸ್ತಿ ಇರಲ್ಲ, ಯಾವ ಟೈಮಲ್ಲಿ ಹ್ಯುಮಿಡಿಟಿ ವೇರಿಯೇಷನ್ ಇರುತ್ತೆ, ಅದೆನ್ನದನ್ನು ಅದು ಕರೆಕ್ಟಾಗಿ ನೋಡಿ ಇಂಥ ಟೈಮಲ್ಲಿ ಈ ಮೂರರಿಂದ ನಾಲ್ಕು ಗಂಟೆ ಅಥವಾ ನಾಲ್ಕರಿಂದ ಐದು ಗಂಟೆ ಈ ಥರದಾಗಿ ಒನ್ ಅವರ್ ವಿಂಡೋನ ಓಪನ್ ಮಾಡುತ್ತೆ.
variation ಓಕೆ
ಸೊ ಆ ಟೈಮಲ್ಲಿ ಸ್ಪ್ರೇ ಮಾಡಿದಾಗ ಸ್ಪ್ರೇ ಮಾಡಿರೋವಂಥದ್ದು ಗಿಡದೊಳಗೆ ಹೋಗಿ ಅದು ರೋಗಗಳ ಮೇಲೆ ಕೀಟಗಳ ಮೇಲೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ.
okay
ಅದಾದ ನಂತರ ವಿ ಪಿ ಡಿ ಅಂತ ಒಂದಿರುತ್ತೆ. ಆ ವಿ ಪಿ ಡಿ ಯಾವ ಟೈಮಲ್ಲಿ ಗೊಬ್ಬರವನ್ನು ಕೊಡಬೇಕು ಅಂದರೆ ಈಗ ಎಲ್ಲೆಲ್ಲಿ ಟೊಮ್ಯಾಟೊ ಅಂತ ಓಪನಿಂಗ್ಸ್ ಇರುತ್ತೆ, ಆ ಟೊಮೆಟೊ ಯಾವ ಟೈಮಲ್ಲಿ ಓಪನ್ ಇರುತ್ತೆ, ಯಾವ ಟೈಮಲ್ಲಿ ಕ್ಲೋಸ್ ಇರುತ್ತೆ, ಯಾವ ಟೈಮಲ್ಲಿ ಗೊಬ್ಬರ ಕೊಟ್ಟರೆ ಯಾವಾಗ ಉಪಯೋಗ ಆಗುತ್ತೆ, ಅದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಫಾರ್ಮರ್ಸ್ಗೆ ಸಿಗುತ್ತೆ ಸರ್.
okay ಈಗ ಈ ಮಷಿನ್ ಇಷ್ಟೇ ಇರ್ತದೆಯಾ ಅಥವಾ ಇದನ್ನು ನೀವು ಇದನ್ನು ಇದನ್ನು ಮಾಡೆಲ್ ಅಥವಾ ಇದೇ ಗಾತ್ರದಲ್ಲಿ ಗಾತ್ರ ಸೈಜ್ ಇಷ್ಟೇ ಇರ್ತದೆಯಾ?
ಸರ್, ಡಿವೈಸ್ ಇದೇ ಇರುತ್ತೆ.
ಓಕೆ
ಸೊ ಹೈಟ್ ಮಾತ್ರ ವೇರಿಯೇಷನ್ ಆಗುತ್ತೆ.
ಓಕೆ
ಹೈಟ್ ಯಾವ ಥರ ವೇರಿಯೇಷನ್ ಆಗುತ್ತೆ ಅಂತ ಅಂದರೆ ಆ ಒಂದು ಬೆಳೆಗಳಿಗಿಂತ ಮೇಲೆ ಒಂದು ಮೂರರಿಂದ ನಾಲ್ಕು ಅಡಿ ಹೈಟ್ಗೆ ಹೋಗುತ್ತೆ ಸರ್.
ಓಕೆ ಓಕೆ ಇದನ್ನು ರೈತರು ಯಾವ ರೀತಿಯಾಗಿ ಖರೀದಿ ಮಾಡಬೇಕು, ಅದಾದ ನಂತರ ಯಾವ ರೀತಿಯಾಗಿ ಇನ್ಸ್ಟಾಲ್ ಮಾಡೋದು ಮತ್ತು ಇದರ ಕಾಸ್ಟ್ ಎಷ್ಟಾಗುತ್ತೆ?
ಸರ್, ಇದು ರೈತರಿಗೆ ಒಂದು ನಮ್ಮ ವೆಬ್ಸೈಟಲ್ಲಿ ಡೀಟೇಲ್ಸ್ ಇದೆ. ಅದಾದ ನಂತರ ಅಲ್ಲಿ ನಿಯರ್ ಬೈ ಫಾರ್ಮರ್ಸ್ ಇರ್ತಾರೆ ಅಥವಾ ಅವ್ರದ್ದು ಲೋಕಲ್ ವೆಂಡರ್ಸ್ ಅಂದರೆ ಅಗ್ರೋ ಏಜೆನ್ಸಿ ಕ ಸ್ಟೋರ್ಗಳಿರುತ್ತೆ, ಅಲ್ಲಿ ತುಂಬ ಸ್ವಲ್ಪ ಚಾನಲ್ ಪಾರ್ಟ್ನರ್ಸ್ ಕೂಡ ಇರ್ತಾರೆ. ಸೊ ಅವ್ರನ್ನ ವಿಸಿಟ್ ಮಾಡಿ ಅವ್ರು ಕೇಳಿದ್ರೆ ಅವರಿಗೆ ಡೀಟೇಲ್ಸ್ ಸಿಗುತ್ತೆ.
ಅದಾದ ನಂತರ ಅವರು ಏನು ಆ ಕಡೆಯಿಂದ ಡೀಟೇಲ್ ಬರುತ್ತೆ, ಅದು ನಮ್ಮ ಕಂಪ್ನಿಗೆ ಬರುತ್ತೆ. ಅಲ್ಲಿ ನಿಯರ್ ಬೈ ನಮ್ಮ ಸೇಲ್ಸ್ ಪರ್ಸನ್ ಯಾರಿರ್ತಾರೆ ಅವ್ರು ಹೋಗಿ ನಮ್ಮ ಇಂಜಿನಿಯರ್ ಜೊತೆ ಅವರು ಇನ್ಸ್ಟಾಲ್ ಮಾಡಿಸ್ತಾರೆ ಸರ್.
ಓಕೆ ಓಕೆ ಎಷ್ಟು ಕಾಸ್ಟ್ ಆಗುತ್ತೆ ಇದು ಅಂದಾಜು?
ಸರ್ ಇದು ಬಂದು ಕರ್ನಾಟಕದಲ್ಲಿ ನಲವತ್ತು ಸಾವಿರ ಇದೆ.
ಹಾಂ,
ನಲವತ್ತು ಸಾವಿರಕ್ಕೆ ಐವತ್ತು ಪರ್ಸೆಂಟ್ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಇದೆ.
ಸಬ್ಸಿಡಿ ಇದೆಯಾ? ಹಾಂ,
ಸೊ ಅದು ಅದಾದ್ರಿಂದ ಇಪ್ಪತ್ತು ಸಾವಿರ ಆಗುತ್ತೆ. ಇದು ಬಂದು ಇಪ್ಪತ್ತ್ಮೂರು ಸಾವಿರ. ಇದಕ್ಕೆ ಯಾವುದೇ ರೀತಿಯಾದಂಥ ಸಬ್ಸಿಡಿ ಇಲ್ಲ.
ಓಕೆ
ಈಗ ಇದು ಏನಕ್ಕೆ ಉಪಯೋಗ ಅಂತ ಕೇಳ್ತೀರಾ ನೀವು.
ಓಕೆ
ಸೊ ಅದರಿಂದ ಈಗ ಒಂದು ರೈತರದ್ದು ಒಂದೇ ಕಡೆ ಸ್ಟ್ರೆಚ್ಚಲ್ಲಾಗಿ ಇರಲ್ಲ ಜಮೀನು.
ಇರಲ್ಲ, ಕೃಷಿ ಇರಲ್ಲ. ಹೌದು, ಜಮೀನು ಕೃಷಿ.
ಸೊ ಒಂದು ಕಡೆ ಒಂದು ಬೇರೆ ಇರುತ್ತೆ, ಇನ್ನೊಂದು ಕಡೆ ಬೇರೆ ಇರುತ್ತೆ.
ಹೌದು.
ಸೊ ಅವಾಗ ಏನು ಮಾಡ್ಬೋದು, ವಿತಿನ್ ಒನ್ ಕಿಲೋಮೀಟರ್ ರೇಡಿಯಸಲ್ಲಿ ಇತ್ತು ಅಂತ ಅಂದರೆ ಇದನ್ನು ಮೇಯ್ನ್ ಜಾಗದಲ್ಲಿ ಅವ್ರದ್ದು ಯಾವುದೋ ಐದು ಎಕರೆ ಇದೆ ಅಲ್ಲಿ ಹಾಕ್ಸ್ಬೋದು. ಇನ್ನೊಂದು ಎರಡು ಎಕರೆ ಸಬ್ ಪಕ್ಕದಲ್ಲಿತ್ತು ಅಂತ ಅಂದರೆ ಈ ಒಂದು ಚಿಕ್ಕ ಡಿವೈಸ್ ಹಾಕ್ಸಿದ್ರೆ ಇವೆರಡನ್ನೂ ಇಂಟಿಗ್ರೇಟ್ ಮಾಡಿ ಎರಡೂ ಬೆಳೆನ ನೀವು ಒಂದೇ ಮೊಬೈಲ್ ಆ್ಯಪ್ ಮುಖಾಂತರ ನೋಡ್ಬೋದು.
ಓಕೆ, ನೋಡ್ಬೋದು.
ಆ ರೀತಿ.
ಅಂದರೆ ಇದು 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 ಒಂದು ಒಂದೇ ರೀತಿಯಾದ ಮಣ್ಣಿದ್ರೆ ಒಂದು ಡಿವೈಸ್ ಸಾಕು.
ಹಾಂ, ಒಂದೇ ರೀತಿಯಾದ ಮಣ್ಣಿದ್ರೆ ಒಂದು ಡಿವೈಸ್ ಸಾಕು ಸರ್.
ಒಂದು ಒಂದು ಒಂದೇ ರೀತಿ ಮಣ್ಣು ಮತ್ತು ಒಂದೇ ರೀತಿಯಾದಂಥ ಬೆಳೆ.
ಹಾಂ ಹೌದು.
ಬೆ ಬೆಳೆ ಚೇ ಬೇರೆ ಆದರೆ
ಒಂದೇ ರೀತಿಯಾಗಿ ಮಣ್ಣಾಗಿ ಎರಡನೇ ಬೇರೆ ಬೆಳೆ ಇರುತ್ತೆ ಒಂದೇ ಪ್ಲಾಟಲ್ಲಿ ಅಂತ ಅಂದರೆ ಇನ್ನೊಂದು ಡಿವೈಸ್ ಬೇಕಾಗುತ್ತೆ
ಡಿವೈಸ್ ಬೇಕೇ ಬೇಕು. ಎಷ್ಟು ಬೆಳೆಗಳಿರ್ತಾವೆ ಅಷ್ಟು ಡಿವೈಸ್ ಬೇಕಾಗ್ತದೆ. ಇದು ಇದು ದೊಡ್ಡ ಗಾತ್ರ.
ಬೇಕಾಗುತ್ತೆ ಹೌದು, ಇದು ಬೇಕಾಗುತ್ತೆ. ಇದು ಹೆಲ್ಪ್ ಮಾಡುತ್ತೆ. ಇದು ಅಂತ ಅಂದರೆ ಇದು ಆ ಒಂದು ಜಾಗದಲ್ಲಿರುವಂಥ ಮಣ್ಣಿನ ತೇವಾಂಶ ಮತ್ತು ಫರ್ಟಿಲೈಸರ್ ಶೆಡ್ಯೂಲು ಮತ್ತು ಮಣ್ಣಿನ ತಾಪಮಾನ ಕೊಡುತ್ತೆ. ರಿಮೈನಿಂಗ್ ಇದನ್ನು ಅದ್ರ ಜೊತೆ ಇಂಟಿಗ್ರೇಟ್ ಮಾಡಿದಾಗ ನಮಗೆ ಅಲ್ಲಿನ ಪೂರ್ತಿ ಹವಾಮಾನ ಮುನ್ಸೂಚನೆ, ಕೀಟ ರೋಗ ಅದೆಲ್ಲ ಕಂಪ್ಲೀಟಾಗಿ ಬರುತ್ತೆ. ಬಟ್ ಅದು ಬರೋದು ಒಂದು ಬೆಳೆಗಾದರೆ ಇದು ಇದು ಯಾವ ಜಾಗದಲ್ಲಿ ಹಾಕಿರ್ತೀವಿ ಆ ಬೆಳೆಗೆ ಬರುತ್ತೆ.
ಯಾವ ಬೆಳೆ ಆ ಬೆಳೆಗೆ ಮಾತ್ರ.
ಹೌದು
ಈ ನಿಮ್ಮ ಕಂಪನಿಯ ಕುರಿತಂತ ಹೇಳೋದ, ನಿಮ್ಮ ಕಂಪನಿಯ ಕುರಿತಂತ ನೀವು ಹೇಳಿ, ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಇದನ್ನು ರೈತರು ಯಾವ ರೀತಿಯಾಗಿ ಪಡೆದುಕೊಳ್ಬೋದು ಅಂತ ಹೇಳಿದ್ರೆ, ಕಂಪ್ನಿ ಜೊತೆಗೆ ಇದು ಕೈರೋ ಅಂತ ಹಾಕಿದ್ರೆ, ಫೈಲೋ ಕಂಪ್ನಿಯ ಕೈರೋ ಮಷಿನ್ ಅಂತ ಹಾಕಿದ್ರೆ, ಕೈರೋ ಅಂದ್ರೆ ಏನು, ಫೈಲೋ ಕಂಪ್ನಿ ಅಂತ ಎಲ್ಲಿ ಬೇಸ್ಡ್ ಆಗಿದೆ?
ಸರ್, ಫೈಲೋ ಕಂಪನಿ ಬಂದು ಬೆಂಗಳೂರು ಬೇಸ್ಡ್ ಕಂಪನಿ.
ಓಕೆ,
ಇದು ಇದರ ಆಫೀಸ್ ಬಂದು ಎಚ್ ಎಸ್ ಆರ್ ಲೇಔಟಲ್ಲಿದೆ, ಟ್ವೆಂಟಿ ಫೋರ್ತ್ ಕ್ರಾಸಲ್ಲಿ. ಸೊ ರೈತರು ಇದನ್ನು ಪಡೆದುಕೋಬೇಕಾಗಿತ್ತು ಅಂತ ಅಂದರೆ ನಮ್ಮ ಕಂಪನಿ ವೆಬ್ಸೈಟಲ್ಲಿ ಫೋನ್ ನಂಬರ್ಸ್ ಇದೆ, ಜಸ್ಟ್ ಒಂದು ಕಾಲ್ ಮಾಡಿ. ಇಲ್ಲ ಅಂತಂದರೆ ನಿಯರ್ ಬೈ ಡೀಲರ್ಸ್ ಯಾರಿದ್ದಾರೆ ಅವರನ್ನು ವಿಸಿಟ್ ಮಾಡಿ ಅವ್ರ ಥ್ರೂ ಮುಖಾಂತರನೂ ತೊಗೋಬೋದು. ಇಲ್ಲ ಅಂತಂದರೆ ಈಗಾಗಲೇ ತೋಟಗಾರಿಕೆ ಇಲಾಖೆಯಲ್ಲಿ ಇದಾಗಲೇ ಇನ್ಫಾರ್ಮೇಷನ್ ಹೋಗಿರೋ ಪ್ರಕಾರ ಸೊ ನಿಮ್ಮ ನಿಯರ್ ಬೈ ತೋಟಗಾರಿಕೆ ಇಲಾಖೆಗೆ ಹೋಗಿ ಕೇಳಿ ಹವಾಮಾನ A W S automatic weather station ಅಂತ ಕೇಳಿದ್ರೆ ಅವ್ರು ನಿಮಗೆ ಎಲ್ಲಿ ನಿಯರ್ ಬೈ ಇದೆ ಅಥವಾ ನಮ್ಮ ಸೇಲ್ಸ್ ಪರ್ಸನ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅದನ್ನು ಅಟ್ಯಾಚ್ ಮಾಡ್ತಾರೆ. ಅವಾಗ ನೀವು ಅದನ್ನು ಪಡೆದುಕೋಬೋದು.
ಆರ್ಡರ್ ಮಾಡಿದ ನಂತರ ಎಷ್ಟು ದಿವಸದೊಳಗೆ ರೈತರಿಗೆ ಸಿಗ್ತದೆ? ಮತ್ತು ಕೈರೋ ಅಂತ ಹೇಳಿದ್ರೆ ನೀವೇನೋ ಹೇಳ್ತಾ ಇದ್ದೀರಿ, ಕೈರೋ ಅಂದ್ರೆ ಏನು ಅಂತ?
ಕೈರೋ ಅಂತ ಅಂದರೆ ಹವಾಮಾನ, ಗ್ರೀಕ್ ಭಾಷೆಯಲ್ಲಿ ಕೈರೋ ಅಂತ ಅಂದರೆ ಹವಾಮಾನ.
ಓಕೆ
ಸೊ ಅದನ್ನೇ ಅದೇ ಒಂದು ವರ್ಡ್ನ ನಾವು ಈ ಒಂದು ಡಿವೈಸ್ಗೆ ಇಟ್ಟಿದ್ದೀವಿ. ಸೊ ಇದು ಎಷ್ಟು ದಿನದಲ್ಲಿ ಬರುತ್ತೆ ಅಂತ ಅಂದರೆ ನೀವು ಈಗ ಫೋನ್ ಮಾಡಿ ನಮಗೆ ಡಿವೈಸ್ ಬೇಕು ಅಂತ ಹೇಳಿದ್ರೆ ನಮ್ಮ ಸೇಲ್ಸ್ ಪರ್ಸನ್ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ಅವ್ರು ನಿಮ್ಮ ಹತ್ರ ಡೀಟೇಲ್ಸ್ ತೊಗೊಂಡು ಟೂ ಟು ತ್ರೀ ಡೇಸಲ್ಲಿ ನಿಮ್ಗೆ ಇನ್ಸ್ಟಾಲ್ ಮಾಡ್ತಾರೆ sir.
Okay, ಧನ್ಯವಾದಗಳು ಡಾಕ್ಟರ್ ಜಯರಾಮ್ ಅವರೇ.
Thank you sir, thank you, thank you very much.
ಇದು ಡಾಕ್ಟರ್ ಜಯರಾಮ್ ಅವರು ಹೇಳುವಂಥ ಮಾತು ಏನಂತ ಹೇಳಿದ್ರೆ, ಈ ಒಂದು ಡಿವೈಸನ್ನು ಉಪಯೋಗ ಮಾಡಿಕೊಳ್ಳೋದ್ರಿಂದಾಗಿ ರೈತರಿಗೆ ಕೀಟಬಾಧೆ ಇರ್ಬೋದು, ಅದ್ರ ಜೊತೆಗೆ ನೀರನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಮತ್ತು ಹವಾಮಾನ ವೈಪರೀತ್ಯವಾದಂಥ ಸಂದರ್ಭದಲ್ಲಿ ಅದರ ಎಲ್ಲ ಮುನ್ಸೂಚನೆಗಳು ಕೂಡ ಗೊತ್ತಾಗ್ತವೆ ಎಂಬಂಥ ಒಂದು ಮಾಹಿತಿಯನ್ನು ಡಾಕ್ಟರ್ ಜಯರಾಮ್ ಅವರು ಕೊಡ್ತಾ ಇದ್ದಾರೆ. ಇದನ್ನು ರೈತರು ಬಳಕೆ ಮಾಡ್ಕೊಳ್ಬೋದಾಗಿದೆ. ಅದರ ಜೊತೆಗೆ ಏನಂತ ಹೇಳಿದ್ರೆ ತಮ್ಮ ಉತ್ಪನ್ನಗಳನ್ನು ಕೂಡ ಹೆಚ್ಚಿಸ್ಕೊಳ್ಬೋದಾಗಿದೆ. ಕ್ಯಾಮರಾ ಪರ್ಸನ್ ಕೀರ್ತಿಕ್ ಜೊತೆ ಅನಿಲ್ ಬಾಸು, the federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.